Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. So after a long time, ಅಂದರೆ 5 to 6 days ಆಯಿತು ನಾನು ಯಾವುದೇ ರೀತಿ ವ್ಲಾಗ್ನ ಶೂಟ್ ಮಾಡಿರಲಿಲ್ಲ. Because ಸ್ವಲ್ಪ ನನಗೆ ಮಾಡೋದಕ್ಕೆ ಮನಸ್ಸಿರಲಿಲ್ಲ. ಮನಸ್ಸಂತ ಅಂದರೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ಆದರೆ ಸಮ್ ಟೈಮ್ ಆಗ್ತಾ ಇರುತ್ತೆ ಅಲ್ವಾ, ಮೂಡ್ ಸ್ವಿಂಗ್ಸ್ ಆಗ್ತಾ ಇರುತ್ತೆ. ಯಾವುದೇ ರೀತಿ ವ್ಲಾಗ್ಸ್ನ ಮಾಡೋದಕ್ಕೆ ಮನಸ್ಸಿರಲ್ಲ. ಆರಾಮಾಗಿರೋಣ ಒನ್ ವೀಕ್ ಅಂತ ಹೇಳಿ ನಾನು ಯಾವುದೇ ರೀತಿ ವ್ಲಾಗ್ಸ್ನ ಶೂಟ್ ಮಾಡಿರಲಿಲ್ಲ. ಆಫ್ಟರ್ ಒನ್ ವೀಕ್ ನಾನಿವಾಗ ವ್ಲಾಗ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಗಣಪತಿ ಹಬ್ಬದ 5ನೇ ದಿನ ಗಣಪತಿನ ಯಾವ ರೀತಿ ಬಿಡ್ತೀವಿ ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಫಿಫ್ತ್ ಡೇ ಅಮ್ಮ ಮನೆಗೆ ಹೋಗಿದ್ವಿ ನಾವು. ಸೊ ಅವತ್ತಿನ ದಿನ ರಾತ್ರಿ ಗಣಪತಿನ ಬಿಡ್ತಾ ಇದ್ವಿ. ನಮ್ಮ ಮನೆಯಲ್ಲಿ 5 ದಿನ ನಾವು ಗಣಪತಿನ ಇಡೋದು. ಸೊ ಲಾಸ್ಟ್ ನನ್ನ ವ್ಲಾಗಲ್ಲಿ, ಅಂದರೆ ಲಾಸ್ಟ್ ಇಯರ್ ವ್ಲಾಗಲ್ಲಿ, ಅದೇ ಆವಾಗ ರೀಸೆಂಟಾಗಿ ನಾನು ವ್ಲಾಗ್ಸ್ನ ಸ್ಟಾರ್ಟ್ ಮಾಡಿದ್ದೆ. ವ್ಲಾಗ್ನ ಸ್ಟಾರ್ಟ್ ಮಾಡಿ ಆಲ್ಮೋಸ್ಟ್ ನಾನು 1 ಇಯರ್ ಆಯಿತು ಅಂತಲೇ ಹೇಳ್ಬೋದು. ನನ್ನ ಓಲ್ಡ್ ಸಬ್ಸ್ಕ್ರೈಬರ್ ಯಾರು ಇದ್ದರೆ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ, 5 ದಿನ ನಾವು ಗಣಪತಿನ ಕೂರಿಸೋದು ಮನೆಯಲ್ಲಿ. ಸೊ ಇವತ್ತು ಗಣಪತಿನ ಬಿಡೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಸೊ ನಾವು ಗಣಪತಿನ ಬಿಡೋದಕ್ಕೆ ಎಲ್ಲೂ ಹೊರಗಡೆ ಹೋಗೋದಿಲ್ಲ, ಅಂದರೆ ಬಾವಿನಲ್ಲೆಲ್ಲ ಬಿಡ್ತಾರೆ ಅಲ್ವಾ, ಸೊ ಆ ರೀತಿ ಎಲ್ಲೂ ಹೋಗೋದಿಲ್ಲ. ಮನೆಯಲ್ಲೇ ಒಂದು ಟಬ್ನ ತುಂಬಿ ಇಟ್ಟಿರ್ತೀವಿ. ಸೊ ಅದರಲ್ಲೇ ನಾವು ಗಣಪತಿನ ಬಿಡೋದು. ಸೊ ಫಸ್ಟ್ ಇಯರ್ ಅಂದರೆ ನಾವು ಹುಬ್ಳಿಗೆ ಬಂದಾಗ ಫಸ್ಟ್ ವರ್ಷ ಹೋಗಿದ್ವಿ ಬಾವಿಗೆ ಬಿಡೋದಕ್ಕೆ. ಬಟ್ ಹುಬ್ಳಿನಲ್ಲಿ ಗೊತ್ತಲ್ವಾ, ಸೊ ದೊಡ್ಡ ಸಿಟಿ ಆಗಿರೋದ್ರಿಂದ ತುಂಬಾ ಕ್ಯೂ ಇರುತ್ತೆ. ಗಣಪತಿನ ಅಷ್ಟೊತ್ತವರೆಗೂ ನಾವು ಹಿಡ್ಕೊಂಡು ಅಲ್ಲಿ ಬಾವಿನಲ್ಲಿ ಬಿಟ್ಟು ಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಹಂಗಾಗಿ ನಾವು ನೆಕ್ಸ್ಟ್ ಇಯರಿಂದ ಮನೆಯಲ್ಲೇ ಒಂದು ಟಬ್ನ ತುಂಬಿಟ್ಟು ಅದರಲ್ಲೇ ಗಣಪತಿನ ಬಿಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ನೆಕ್ಸ್ಟ್ ಇಯರಿಂದ ನಾವು ಅದೇ ರೀತಿ ಮಾಡಿಕೊಂಡು ಬರ್ತಾ ಇದ್ದೀವಿ. ಸೊ ಹಂಗಾಗಿ ಟಬ್ನಲ್ಲೇ ನಾವು ಗಣಪತಿನ ಬಿಡೋದು. ಸೊ ಹಂಗೆ ಪಟಾಕಿ ಎಲ್ಲ ಹೊಡಿತಾಯಿದ್ರು. ನಾವೇನು ಪಟಾಕಿ ಎಲ್ಲ ತಂದಿರಲಿಲ್ಲ. ಸೊ ನಮ್ಮ ಮನೆ ಅಕ್ಕಪಕ್ಕ ಆ ಸೈಡೆಲ್ಲ ಹೊಡಿತಾಯಿದ್ರು. ಸೊ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಹಂಗಾಗಿ ನಾನು ವಿಡಿಯೋ ಕ್ಲಿಪ್ಪಿಂಗ್ನ ತಗೊಂಡಿದ್ದೀನಿ. ಸೊ ನೀವೆಲ್ಲ ಗಣಪತಿ ಹಬ್ಬನ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ದೀರಾ ಅಂತ ಹೇಳಿ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಲಾಸ್ಟು ಫಿಫ್ತ್ ಡೇ ಗಣಪತಿನ ಕಳಿಸೋವಾಗ ತುಂಬಾ ಬೇಜಾರಂತ ಅನಿಸುತ್ತೆ. Because 5 ದಿನ ಮನೆಯಲ್ಲಿ ಇಟ್ಕೊಂಡು Last day ಕಳ್ಸೋದಕ್ಕೆ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ನಾವು ಗಣಪತಿ ಕೂರಿಸಿರುವಂತಹ ಒಂದು ಪ್ಲೇಸ್ ಏನಿರುತ್ತೆ ಒಂದು ರೀತಿ ಖಾಲಿ ಖಾಲಿ ಅಂತ ಅನಿಸುತ್ತೆ. ಸೊ ಗಣಪತಿ ಬರೋವಾಗ ಎಷ್ಟು ಖುಷಿ ಇರುತ್ತೋ ಹೋಗೋವಾಗ ಅಷ್ಟೇ ಬೇಜಾರಿರುತ್ತೆ ಅಂತ ಹೇಳ್ಬೋದು. ಸೊ ಯಾರಿಗೆಲ್ಲ ಈ ರೀತಿ ಆಗುತ್ತೆ ಅಂತ ಹೇಳಿ ನನಗೆ. ನೋಡಿ, ಇವಾಗ ನಾವು ಹಿಂದ್ಗಡೆ ಒಂದು ಟಬ್ನ ತುಂಬಿ ಇಟ್ಟಿದ್ವಿ, ನೋಡ್ಬೋದು ನೀವಿಲ್ಲಿ. ಸೊ ಹಂಗೆ ಮುಂದ್ಗಡೆ ಇನ್ನೊಂದು ಸತಿ ಪೂಜೆ ಮಾಡಿ ಗಣಪತಿನ ಬಿಡೋಣ ಅಂತ ಹೇಳಿ ಇನ್ನೊಂದು ಸತಿ ಪೂಜೆ ಮಾಡ್ತಾ ಇದ್ದಾರೆ ಅಪ್ಪಾಜಿ.
ಆಫ್ಟರ್ 2 ಡೇಸ್ ನಾನಿಲ್ಲಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಸ್ಯಾಟರ್ಡೇ ಅನುಗೆ ಕಾಲೇಜಲ್ಲಿ Graduation day ಇತ್ತು. ಸೊ ಆಲ್ರೆಡಿ ಅವಳದು MSc ಮುಗಿದು ಅವಳು ಜಾಬ್ ಮಾಡ್ತಾ ಇದ್ದಾಳೆ. ಸೊ Graduation day ಅವ್ರದ್ದು ಇನ್ನೂ ಆಗಿರಲಿಲ್ಲ. ಸೊ ಹಂಗಾಗಿ ಸ್ಯಾರಿ ಎಲ್ಲ ಉಡ್ಸಿ ಕರ್ಕೊಂಡು ಹೋಗೋಣ ಅಂತ ಹೇಳಿ ನಾನಿಲ್ಲಿ ಪಾರ್ಲರ್ಗೆ ಹೋಗ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಬೇಗನೆ ಅವಳು ಹೋಗಬೇಕಿತ್ತು. ಸೊ ಹಂಗಾಗಿ ಪಾರ್ಲರಲ್ಲಿ ಸ್ಯಾರಿನ ಉಡ್ಸ್ಕೊಂಡು ಡೈರೆಕ್ಟಾಗಿ ಅವಳನ್ನ ಕಾಲೇಜ್ ಹತ್ರ ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಅವಳು ತುಂಬಾ ಸಿಂಪಲ್ ಅಂತ ಹೇಳ್ಬೋದು. ಸೊ ನಾನು ಮೇಕಪ್ ಮಾಡ್ತೀನಿ ಅಂತ ಹೇಳಿದೆ, ಬೇಡ ನನಗೆ, ನಾನು ನಾರ್ಮಲಾಗಿ ರೆಡಿ ಆಗ್ತೀನಿ ಅಂತ ಹೇಳಿದ್ಲು. ಸೊ ಅವಳಿಗೆ ಮೇಕಪ್ ಎಲ್ಲ ಅಷ್ಟೊಂದು ಇಷ್ಟನೇ ಆಗಲ್ಲ, ಬರೀ ಒಂದು ಲೈಟಾಗಿ ಲಿಪ್ಸ್ಟಿಕ್ ಹಾಕ್ತಾಳಷ್ಟೇ. ಸೊ ನೋಡಿ, ಇವಾಗ ಸ್ಯಾರಿ ಉಡ್ಸ್ಕೊಂಡು ಅವಳನ್ನ ಕಾಲೇಜ್ ಹತ್ರ ಬಿಟ್ಟು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ಯಾರಿ ಅಂತೂ. ಸೊ ಇದು ನಂದೇ ಪರ್ಪಲ್ ಕಲರ್ ಸ್ಯಾರಿ. ನೀವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೋಡಿರ್ತೀರ, ನಾನು ಉಟ್ಕೊಂಡಿದ್ದೆ. ಸೊ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅವಳಿಗೆ ತುಂಬ ಚೆನ್ನಾಗಿ ಸೂಟ್ ಆಗಿತ್ತು. ಬೆಳಿಗ್ಗೆ ಬೇಗನೆ ಹೋಗಿರೋದ್ರಿಂದ ಟಿಫಿನ್ ಕೂಡ ನಾವು ಮಾಡಿರಲಿಲ್ಲ. ಅನ್ನೊಂದು ಕಾಲೇಜಲ್ಲೇ ಟಿಫಿನ್ ಊಟ ಎಲ್ಲ ಅಲ್ಲೇ ಇತ್ತು. ಸೊ ಹಂಗಾಗಿ ಅವಳನ್ನ ಕಾಲೇಜಿಗೆ ಡ್ರಾಪ್ ಮಾಡಿ ನಾವಿವಾಗ ಟಿಫಿನ್ ಮಾಡಿಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀವಿ. ಟಿಫಿನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಸೊ ಅವತ್ತು ಹಾಲಿಡೇ ಇತ್ತು ನನ್ನ ಹಸ್ಬೆಂಡ್ಗೂ ಕೂಡ. ಸಂಜೆ ನುಗ್ಗಿಕೆರೆ ಆಂಜನೇಯ ಟೆಂಪಲ್ಗೆ ಹೋಗೋಣ ಅಂತ ಹೇಳಿ ಸೊ ಇವಾಗ ಹೊರಡ್ತಾ ಇದ್ದೀವಿ. ಅಪ್ಪಾಜಿ ಮಮ್ಮಿನೂ ಕೂಡ ಜಸ್ಟ್ ಬಂದರು. ಸೊ ಟೈಮ್ ಬಂದು 7 o'clock ಆಗಿತ್ತು. ಸೊ ಇವಾಗ ಹೋಗೋಣ ಅಂತ ಹೇಳಿ ಎಲ್ಲರೂ ಹೊರಡ್ತಾ ಇದ್ದೀವಿ. ನುಗ್ಗಿಕೆರೆಗೆ ನಾವು ಧಾರವಾಡ ಹೋಗಿನೇ ಹೋಗಬೇಕಾಗತ್ತೆ. ಸೊ ಧಾರವಾಡ ಇವಾಗ ಎಂಟ್ರಿ ಆದ್ವಿ. ಧಾರವಾಡ ನೋಡೋದಕ್ಕೆ ತುಂಬಾ ಖುಷಿ ಆಗುತ್ತೆ ನನಗಂತೂ. ಸೊ ನಾವು ಮುಂಚೆ ಹುಬ್ಳಿಗೆ ಬರೋವಾಗ ಧಾರವಾಡದಲ್ಲಿ ಮನೆ ಮಾಡೋಣ ಚೆನ್ನಾಗಿರತ್ತೆ ಅಂತ ಹೇಳಿ ಅಂದ್ಕೊಂಡ್ವಿ. ಸೊ ಬ್ಯಾಂಗ್ಳೂರು ಮತ್ತು ಮೈಸೂರು ಯಾವ ರೀತಿಯಾಗಿದೆಯೋ ಹುಬ್ಳಿ ಮತ್ತು ಧಾರವಾಡ ಅದೇ ರೀತಿ ಅಂತ ಹೇಳ್ಬೋದು. ಸೊ ಮೈಸೂರು ಹೇಗೋ ಸೈಲೆಂಟ್ ಮತ್ತು ತುಂಬ ಚೆನ್ನಾಗಿ ಅನ್ಸುತ್ತೋ ಧಾರವಾಡ ಕೂಡ ಹಾಗೇನೆ.
ಸೊ ಎರಡೂ ಒಂಥರ ಅವಳಿ ನಗರ ಅಂತ ಹೇಳ್ತಾರೆ ಇಲ್ಲಿ ಹುಬ್ಳಿ ಮತ್ತು ಧಾರವಾಡ. ಸೊ ಅದೇ ರೀತಿ ತುಂಬ ಚೆನ್ನಾಗಿದೆ ಧಾರವಾಡ ಅಂತೂ. ಸೊ ಹುಬ್ಳಿನಲ್ಲಿ ಅಷ್ಟೊಂದು ಗಿಡ ಮರಗಳು ಕಾಣಿಸೋದಿಲ್ಲ, ಬಟ್ ಧಾರವಾಡದಲ್ಲಿ ಎಲ್ಲೇ ನೋಡಿ ಗಿಡ ಮರಗಳು ತುಂಬಾ ಇರುತ್ತೆ. ನೋಡೋದಕ್ಕೆ ಪ್ರಶಾಂತವಾಗಿದೆ ಅನ್ನೋ ರೀತಿಯಲ್ಲಿ ಅನಿಸುತ್ತೆ. ಬಟ್ ಧಾರವಾಡ ಮಾತ್ರ ತುಂಬ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ. ಸೊ ನಾವು ಫರ್ದರ್ ಏನಾದರೂ ಮನೆ ತೊಗೋಬೇಕು, ಮನೆನ ಕಟ್ಟಿಸ್ಬೇಕು ಅಂತ ಅಂದರೆ ಧಾರವಾಡ is a best ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಆ ದೇವರ ಆಶೀರ್ವಾದದಿಂದ ಆದಷ್ಟು ಬೇಗ ಕಟ್ಸೋಣ. ಇವಾಗ ಜಸ್ಟ್ ನಾವು ಟೆಂಪಲ್ಗೆ ರೀಚ್ ಆದ್ವಿ. ಸೊ ರೀಚ್ ಆದ ತಕ್ಷಣ ಎಷ್ಟು ಜನ ಇದ್ದಾರೆ ಅಂತ ನೀವು ಇಲ್ಲಿ ನೋಡ್ಬೋದು. ಸೊ ಸ್ಯಾಟರ್ಡೆ ಅಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ. ನೈಟು 1 ಓ ಕ್ಲಾಕ್ವರೆಗೂ ಹಾಗೆ ಜನ ಬರ್ತಾನೆ ಇರ್ತಾರೆ. ಸೊ ಆಲ್ಮೋಸ್ಟ್ ಎಲ್ಲರೂ ಬರೋದೇ ಸಂಜೆ ಮೇಲೆ ಅಂತ ಹೇಳ್ಬೋದು. ಸೊ ಬೆಳಿಗ್ಗೆನೂ ಕೂಡ ಇರ್ತಾರೆ, ಬಟ್ ಕಡಿಮೆ. ಸಂಜೆ ಮಾತ್ರ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಸೊ ಚೆನ್ನಾಗಿರುತ್ತೆ, ಒಂದು ರೀತಿ ಮನಸ್ಸಿಗೆ ಖುಷಿ ಅಂತ ಅನಿಸುತ್ತೆ, ರಿಲ್ಯಾಕ್ಸ್, ಒಂಥರ ಪಾಸಿಟಿವಿಟಿ ಥರ ಫೀಲ್ ಆಗುತ್ತೆ. ನುಗ್ಗಿಕೇರಿ ಆಂಜನೇಯ ಟೆಂಪಲ್ಲು. ಸೊ ತುಂಬ ಜನ ಬರ್ತಾರೆ ಇಲ್ಲಿ. ಟೆಂಪಲ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸೊ ಹಾಗೆಯೇ ಡೇ ಟೈಮ್ ಬಂದರೆ ಇಲ್ಲಿ ಒಂದು ಹಿಂದ್ಗಡೆ ಕೆರೆ ಇದೆ. ಸೊ ಅದ್ರ ಒಳಗಡೆಯಿಂದ ಒಂದು ಹಿಂಗೆ ರೋಡ್ ಮಾಡಿದ್ದಾರೆ ನಡ್ಕೊಂಡು ಹೋಗೋದಕ್ಕೆ. ಸೊ ಅದು ಕೂಡ ಚೆನ್ನಾಗಿದೆ. ಡೇ ಟೈಮಲ್ಲಿ ಬಂದರೆ ನಾವು ಅದನ್ನು ಕೂಡ ನೋಡ್ಕೋಬೋದು. ಸೊ ನೈಟ್ ಟೈಮಲ್ಲಿ ಓಡಾಡೋದಕ್ಕೆ ಅಷ್ಟೊಂದು ಸೇಫ್ ಅಲ್ಲ. ಸೊ ಹಾಗಾಗಿ ಡೇ ಟೈಮ್ ಬಂದರೆ ನಾವಲ್ಲಿ ವಾಕ್ ಮಾಡಿಕೊಂಡು ಬರ್ಬೋದು, ಚೆನ್ನಾಗಿದೆ. ಹುಬ್ಳಿ ಧಾರವಾಡದವರಂತೂ ಆಲ್ಮೋಸ್ಟ್ ಎಲ್ಲರೂ ಕೂಡ ನೋಡೇ ಇರ್ತೀರಾ. ಸೊ ನಾನು ಇನ್ನೇನು ಹೇಳೋದು ಅಲ್ವಾ. So Nuggikere Anjaneya temple famous temple, one of the famous temple in Hubli Dharwad. So ಎಲ್ಲರೂ ಕೂಡ ನೋಡೇ ಇರ್ತೀರಾ ಟೆಂಪಲ್ನ. ಸೊ ಯಾರ್ಯಾರೆಲ್ಲ ನನ್ನ ವ್ಲಾಗ್ನ ಹುಬ್ಳಿ ಧಾರವಾಡದಿಂದ ನೋಡ್ತಾ ಇದ್ದೀರಾ, ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ಇಷ್ಟೇ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರಿಗೆಲ್ಲ ಇಷ್ಟ ಆಗಿದೆ ಖಂಡಿತ ಒಂದು ಲೈಕ್ನ ಮಾಡಿ. ಸೊ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ಹಂಗೇ ನನ್ನ ಹಳೆಯ ವಿಡಿಯೋಸ್ಗಳನ್ನ ನೋಡಿ, ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then take care, bye.